ನಮಸ್ತೆ, ನಾವಿವತ್ತು ಹರಿಹರದ ಯೂನಿಕ್ ಉಮೇಶ್ ಅವ್ರ ಜೊತೆ ಹರಿಹರದ ಶೋಭಾಯಾತ್ರೆ ನೋಡೋಕ್ಕೋಸ್ಕರ ನಾನು ಮತ್ತೆ ಗುರು ಅವರು ಬಂದಿದ್ದೀವಿ.
ಎಲ್ಲಿಂದ ಬಂದೀವಿ ಅಂತ ಹೇಳ್ರಿ.
ದಾವಣಗೆರೆಯಿಂದ ಬಂದಿದ್ದೀವಿ ಸ್ನೇಹಿತರೆ.
ಹಾಂ, ದಾವಣಗೆರೆಯಿಂದ ಬಂದೀವಿ.
ಇವತ್ತಿನ ದಿವಸ ತುಂಬ ಮೂಲ್ಯವಾದ ದಿವಸ ಅಂತ ಹೇಳ್ಬೋದು. ಯಾಕೆಂದ್ರೆ ನಮ್ಮ ಆತ್ಮೀಯರಾದಂತಹ ಗಣೇಶರವರನ್ನು ಕಳಿಸುವಂಥ ದಿವಸ. ಅದಕ್ಕೋಸ್ಕರ ಎಲ್ಲರೂ ಡಿ ಜೆ ಗೀಜೆ ಎಲ್ಲ ತರಿಸಿದ್ದಾರೆ. ಸೊ ಬೇಜಾರು ಬೇಜಾರು, ಇದೊಂದು ಸ್ವಲ್ಪ ಕಹಿ ಘಟನೆ.
ಆದರೂ ಬೇಜಾರು ಇವತ್ತು. ಹೌದು,
ಯಾಕೆಂದ್ರೆ ಇಷ್ಟು ದಿವಸ ನಮ್ಮ ಊರಲ್ಲಿ ಹರಿಹರದಲ್ಲಲ್ರ, ಹರಿಹರದಲ್ಲಿ ಇಪ್ಪತ್ತ್ಮೂರು ದಿವಸ ಗಣೇಶನ ಇಟ್ಟಿರೋದು. ಬಟ್ ಇವಾಗ ಕಳಿಸ್ಬೇಕು ಅಂತಂದ್ರೆ ಎಲ್ಲೋ ಒಂಥರ ಮನಸ್ಸಿಗೆ ಸ್ವಲ್ಪ ದುಃಖ ಆಗುವಂಥ ವಿಚಾರ.
ದುಃಖ ಆಗತ್ತೆ.
ಆದ್ರೂ ಕೂಡ ಎಷ್ಟೋ ಜನ ಇಲ್ಲಿ ಬಂದು ಕುಣಿದು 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 ಗಣೇಶನ್ ಕಳಿಸ್ತೀನಿ ಅಂತಾರೆ. ಬನ್ನಿ, ಎಲ್ಲರನ್ನೂ ಪರಿಚಯ ಮಾಡಿಸೋ ಮೂಲಕ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಕಿರಣ್ ಪಯಣಿಗ ಅವರು ಕೂಡ ಬಂದಿದ್ದಾರೆ. ಎಲ್ಲರೂ ಸೇರಿ ಒಂದು ಧೂಳು ಎಬ್ಸೋಣ, ಹರಿಹರದಲ್ಲಿ ಒಂದು ಶೋಭಾಯಾತ್ರೆನ ಅದ್ದೂರಿಯಾಗಿ ನಡೆಸ್ಕೊಡೋಣ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಗಣಪತಿ ತೋರಿಸ್ತೀನಿ, ಡಿ ಜೆ ತೋರಿಸಿ ಎಲ್ಲ ಒಂದು ಸ್ಟಾರ್ಟ್ ಮಾಡ್ತೀನಿ, ಬನ್ನಿ ಹೋಗೋಣ.
ನಮಸ್ಕಾರ ಸ್ನೇಹಿತರೆ, ಏನಿಲ್ಲ ಹರಿಹರಕ್ಕೆ ಬಂದಿದ್ದೀವಿ ಸ್ನೇಹಿತರೆಲ್ಲ ಯೂಟ್ಯೂಬರ್ಗಳು ದಾವಣಗೆರೆಯಿಂದ.
ಹಾಂ,
ಏನಿಲ್ಲ, ನಿಮಗೆ ನಮ್ಮ ಸುತ್ತಮುತ್ತಲು ಭಾಗದಲ್ಲಿ ಏನು ಗಣೇಶಗಳು ಕೂರಿಸ್ತಾರೆ ಅವ್ನು ತೋರಿಸ್ಬೇಕನ್ನೋದು ಅಷ್ಟೇ ಉದ್ದೇಶ. ಇದರಿಂದ ಯಾವುದೇ ಲಾಭ ನಷ್ಟ ಏನಿಲ್ಲ ನಮಗೆ. ನಮ್ಮ ಗುರು ಅವರು ನಮ್ಮ ಸ್ನೇಹಿತರು ಒಂದು ವರ್ಷ ಆಯ್ತು ಪರಿಚಯ ಆಗಿ. ಸೊ ಅವ್ರ ಮುಖ ಅವರು ನಾವು ಜೊತೆಗೆ ಬಂದಿದ್ದೀವಿ, ವಿಡಿಯೋ ಮಾಡ್ತೀವಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಅವ್ರ ಚಾನಲ್ನ ಬೆಂಬಲಿಸಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ.
ಹಂಗೆ ಕಿರಣ್ ಪಯಣಿಗ ಅಂತ ಇವರು ಯೂಟ್ಯೂಬ್ ಚಾನಲ್,
ನಮ್ಮ ಚಾನಲ್ ಹೆಸರು ಬಂದ್ಬಿಟ್ಟು ಕಿರಣ್ ಪಯಣಿಗ ಅಂತೇಳಿ. ಇವರು ಸಬ್ಸ್ಕ್ರೈಬರ್ ಏನಿದ್ದಾರೆ ಎಲ್ಲ ನಮ್ಮ ಚಾನಲಿಗೆ ಬಂದ್ಬಿಡ್ರಿ, ಮುಲಾಜೆ ನೋಡ್ಬೇಡ್ರಿ, ಏನು ಅವ್ರೇನು ಬೇಜಾರು ಮಾಡ್ಕೊಳಲ್ಲ, ಬಂದ್ಬಿಡ್ರಿ.
ಆರಾಮ್ಸೆ ಹೋಗ್ರಿ. ಓಕೆ, ಬನ್ನಿ ಬರೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಆಲ್ರೆಡಿ ಗಣಪತಿ ಒಂದೆಲ್ಲ ರೆಡಿ ಆಗಿದೆ ಶೋಭಾಯಾತ್ರೆಗೆ. ಇನ್ನೇನು ಸ್ವಲ್ಪ ಟೈಮಲ್ಲೇ ಒಂದು ಡಿ ಜೆ ಗಿಜೆ ಎಲ್ಲ ಸ್ಟಾರ್ಟ್ ಆಗುತ್ತೆ. ಒಂದು ಬೃಹತ್ ಶೋಭಾಯಾತ್ರೆಯನ್ನು ಕೂಡ ಸ್ಟಾರ್ಟ್ ಆಗುತ್ತೆ. ಸದ್ಯಕ್ಕೀಗ ಇಲ್ಲಿ ಲೋಕಲಲ್ಲಿ ನಮಗೆ ಗೊತ್ತಿರ್ತಕ್ಕಂಥ ಕಮಿಟಿ ಮೆಂಬರ್ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ ಬನ್ನಿ.
ಹೇಳ್ಕೊಡಿ ಸರ್.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸ್ವಾತಿ ಹನುಮಂತ್ ಅಂತ, ಹಿಂದೂ ಮಹಾಗಣಪತಿಯ ಉಪಾಧ್ಯಕ್ಷ. ಈ ಒಂದು ಕಾರ್ಯಕ್ರಮಕ್ಕೆ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ
ಮಾತಾಡ್ರಿ ಮಾತಾಡ್ರಿ ನೀವು ಮಾತಾಡ್ರಿ.
ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಇಂದು ಶ್ರೀ ಹಿಂದೂ ಮಹಾಗಣಪತಿಯ ಬೃಹತ್ ವಿಸರ್ಜನಾ ಕಾರ್ಯಕ್ರಮಕ್ಕೆ ಸ ಜನಸಾಗರನೇ ಹರಿದು ಬರ್ತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ಸುಮಾರು ಮೂವತ್ತೈದರಿಂದ ನಲವತ್ತು ಸಾವಿರ ಜನಕ್ಕೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಎಲ್ಲದೂ ಅತಿ ವಿಜೃಂಭಣೆಯಿಂದ ನಮ್ಮ ಹರಿಹರದ ಸಮಸ್ತ ಹಿಂದೂ ಬಾಂಧವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕಾಗಿ ಮತ್ತೊಮ್ಮೆ ಶ್ರೀ ಹಿಂದೂ ಮಹಾಗಣಪತಿಯ ಪರವಾಗಿ ಕೇಳ್ ಕೇಳ್ಕೊಳ್ತಾ ಇದ್ದೀನಿ.
ಸ್ನೇಹಿತರೆ, ಅದ್ದೂರಿಯಾಗಿ ಒಂದು ಹಿಂದೂ ಮಹಾಗಣಪತಿಯ ಒಂದು ಮೆರವಣಿಗೆ ಸ್ಟಾರ್ಟ್ ಆಗ್ತಾ ಇದೆ. ಬನ್ನಿ, ಹೋಗ್ತಾ ಹೋಗ್ತಾ ಡಿ ಜೆಯನ್ನು ತೋರಿಸ್ತೀನಿ ಅಂತ ಹೇಳಿದ್ದೀನಿ. ಇದುವರೆಗೂ ನಮ್ಮ ಕಮಿಟಿ ಅಧ್ಯಕ್ಷರು ಎಲ್ಲ ಮಾತಾಡಿದ್ರು. ಆ, ಒಂದು ಹಿಂದೂ ಮಹಾಗಣಪತಿ ಹರಿಹರಕ್ಕೆ ಒಂದು ತುಂಬಾನೇ ನಿಮ್ಮ ಸಪೋರ್ಟ್ ಕೂಡ ಬೇಕು. ಪ್ರತಿ ವರ್ಷನೂ ಒಂದು ಹೆಚ್ಚಾಗಿ ಗಣಪತಿ ಹಬ್ಬಕ್ಕೆ ಒಂದು ಶೋಭಾಯಾತ್ರೆಗೆ ಪಾಲ್ಗೊಳ್ಳಿ ಅಂತ ಹೇಳ್ತಾ ಬನ್ನಿ ಡಿ ಜೆ ತೋರಿಸ್ತೀನಿ. ಮಹಾಗಣಪತಿ ಕಮಿಟಿ ಅಂದರೆ ಹರಿಹರದಲ್ಲಿ ಇರ್ತಕ್ಕಂಥ ಒಂದು ಕಮಿಟಿ ವತಿಯಿಂದ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಜನಕ್ಕೆ ಒಂದು ವ್ಯವಸ್ಥೆ ಮಾಡ್ತಾ ಇದ್ರೆ ಅದನ್ನೇ ನಿಮಗೆ ಈಗ ತೋರಿಸ್ತಾ ಇರೋದು ನೋಡಿ. ಎಲ್ಲ ಆಲ್ರೆಡಿ ಪಾತ್ರೆಗಳೆಲ್ಲ ರೆಡಿ ಇದ್ದಾವೆ. ಈಗೆಲ್ಲ ಊಟಕ್ಕೂ ಅಂತ ಎಲ್ಲ ತಯಾರಿ ನಡೀತಾ ಇದೆ. ಎಲ್ಲ ಒಂದು ಪ್ರಸಾದ ಅಂದರೆ ಕಮಿಟಿ ವತಿಯಿಂದ ಪ್ರಸಾದನ ಕೊಡೋಕೆ ಇದು ಮಾಡ್ತಾ ಇರೋದು. ಈಗ ಆಲ್ರೆಡಿ ಮೇ ಬಿ ಇದು ಕಿಚಡಿ ಸರ್, ಏನಿದು? ಬಿಸಿಬೇಳೆ ಭಾತು. ಬಿಸಿಬೇಳೆ ಭಾತ್ನ ಒಂದು ಅರೇಂಜ್ ಮಾಡಿದ್ದಾರೆ. ಒಬ್ಬ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಜನಕ್ಕೆ ಮೇ ಬಿ ಎಲ್ಲ ಒಂದು ಪ್ರಿಪ್ರೇಷನ್ ಆಗಿರೋದು. ಅಂದರೆ ನಿಮಗೆ ಈ ಒಂದು D J first D J ತೋರಿಸ್ತಾ ಇರೋದೇ ಸಿದ್ದೇಶ್ವರ ಡಿ ಜೆ ಅಂತೇಳಿ. ಬನ್ನಿ ನೋಡೋಣ ಯಾವ ಥರ ಇದೆ ಅಂತೇಳಿ. ಈ ಕಡೆನೇ ಇದೆ, ಏನು ದೂರ ಏನಿಲ್ಲ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದೇ ಸಿದ್ದೇಶ್ವರ ಡಿ ಜೆ. ಬನ್ನಿ ಡಿ ಜೆ ಹತ್ರ ಹೋಗ್ಬಿಡೋಣ. ಹರಿಹರದ ಹಿಂದೂ ಮಹಾಗಣಪತಿ ಶೋಭಾಯಾತ್ರೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು.
रोज आते हैं इस उम्मीद पे आज जीतेंगे, कल जीतेंगे, परसों जीतेंगे, रोज हारते हैं।
ಇನ್ನೊಂದ್ಸತಿ ಜೋರಾಗಿ ಗಜಾನನ ಮಹಾರಾಜ್ ಕಿ.